ಯಥೇಚ್ಛವಾದ ಚಲನೆ, ಅತಿವೃಷ್ಟಿ ಅಂತ ಹೇಳ್ತೀವಲ್ಲ, ಜಾಸ್ತಿ ಮಳೆ ಆಗುತ್ತೆ, ಅದೇ ಥರ ಮೂಮೆಂಟ್ ಕೂಡ ಜಾಸ್ತಿ ಆಗ್ತದೆ, ಹೈಪರ್ ಕೈನೆಟಿಕ್ ಮೂಮೆಂಟ್ಸ್ ಅಂತ. ಅಲ್ಲಿ ಅಪತಿ ಅಂತ ಕರಿತೀವಿ. ಅಲ್ಲಿ ಎಷ್ಟು ಬೇಕೋ ಅಷ್ಟು, ಈಗ ನಾವು ಎದ್ದು ಈ ಕ್ಷಣದಲ್ಲಿ ಎದ್ದೋಗ್ಬೇಕು, ಅದು ಲೇಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅಥವಾ ಬ್ರಾಡಿಕೈನೇಸಿಯಾ, ಎಕೈನೇಸಿಯಾ ಅಂತ ಕರಿತೀವಿ. ಡಾಕ್ಟ್ರೇ ನನ್ನ ಕೈ ಏನಾದರೂ ಇಟ್ಕೊಂಡ್ರೆ ಕೈ ನಡುಕಕ್ಕೆ ಸ್ಟಾರ್ಟ್ ಆಗುತ್ತೆ, ಸೊ ಅಥವಾ ನಾನು ನಡಿಬೇಕಾದ್ರೆ ಆ ಕಡೆ ಈ ಕಡೆ ಜೋಲಿ ಹೊಡೆದಂಗೆ ಆಗುತ್ತೆ, ಅಥವಾ ನನಗೆ ಬ್ಯಾಲೆನ್ಸ್ ತಪ್ತಾ ಇದೆ ಅಂತ ಅನಿಸ್ತಾ ಇರುತ್ತೆ. ಬಟ್ ವೆರಾಸ್ ಅಕೈನೇಸಿಯಾ, ಬ್ರಾಡಿಕೈನೇಸಿಯಾ ಇದನ್ನು ಯೂಶ್ವಲಿ ಫ್ಯಾಮಿಲಿ ಮೆಂಬರ್ಸ್ ನೋಟಿಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನೀವು ನೋಡಿರ್ಬೋದು, ಯಾರೋ ಸುಮ್ಮನೆ ಭುಜ ಕುಣಿಸ್ತಾ ಇರ್ತಾರೆ, ಅಥವಾ ಕುತ್ತಿಗೆ ಹಿಂಗೆ ಮಾಡ್ತಿರ್ತಾರೆ, ಸೊ ಅಥವಾ ಕೈ ಹಿಂಗೆ ಮಾಡ್ತಿರ್ತಾರೆ, ಇದೊಂಥರ ಟಿಕ್ ಅಂತ ಹೇಳ್ತೀವಿ. ಇನ್ನೊಂದು ಹೆಮಿಫೇಷಿಯಲ್ ಸ್ಪ್ಯಾಸಮ್, ಇದು ತುಂಬ ಆಕ್ವರ್ಡ್ ಅಂತ ಅನಿಸುತ್ತೆ. ಇವರು ನನಗೆ ಕಣ್ಣು ಹೊಡಿತಿದ್ದಾರೆ ಅಂತ ಸರ್ ಈ ಥರ ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ ನನಗೆ. Most of the times awake means ಅವ್ರಿಗೆ ಗೊತ್ತಿದ್ದಾಗಲೇ ನಡೆಯುವಂಥ ಸಿಮ್ಟಮ್ಮು. ಫಾರ್ ಎಕ್ಸಾಂಪಲ್ ಇವಾಗ ಕೂತ್ಕೊಂಡು ಈ ಟೈಮ್ನಲ್ಲಿ ಪೂಜೆ ಮಾಡಲೇಬೇಕು, ರಿಲಿಜಿಯಸ್ ಅಂತ ಕರಿತೀವಿ. It can be treatable easily. See, ನಮಗೆ ನಮ್ಮ ಖಂಡಿತಂಗೆ ಪಾರ್ಕಿನ್ಸನ್ ಅಂತ ಹೇಳಿದ್ರೆ ಅದು ವಯಸ್ಸಾದವ್ರಿಗೆ ಬರುವಂಥ ತೊಂದರೆ ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲಿ ಮೋಸ್ಟ್ ಕಾಮನ್ ಅಂತ ಹೇಳಿದ್ರೆ ಟ್ರೆಮರ್, ಅಂದರೆ ಕೈ ಕಂಪನ ಅಥವಾ ದೇಹದ ಯಾವುದೇ ಭಾಗದ ಕಂಪನ ಅಥವಾ ಬೆರಳುಗಳ ಕಂಪನ, ತಲೆಗೆ ಕಂಪನ. ನಾವು ಇತ್ತೀಚಿನ ದಿನಗಳು ನೋಡ್ತೀವಿ ಕಾಪರ್ ವೆಸಲ್ಸ್ನಲ್ಲೇ ನೀರು ಕುಡಿಯೋದು ಅದೆಲ್ಲ ಕಾಮನ್ ಆಗಿ ಯೂಸ್ ಮಾಡ್ತಾಯಿದ್ವಿ. ಬಟ್ ಕಾಪರ್ ದೇಹಕ್ಕೆ ಎಷ್ಟು ಮುಖ್ಯನೋ ಅದೇ ಥರ ಅದು ಇನ್ನೂ ಡ್ಯಾಮೇಜ್ ಕೂಡ ಮಾಡಬಹುದು. ಕಾಪರ್ ವೆಸಲ್ಸಲ್ಲಿ ನೀರು ಕುಡಿಬೇಕಾದ್ರೆ ನೀವು ಮೋರ್ ದೆನ್ 8 ಅವರ್ಸ್ಗಿಂತ ಜಾಸ್ತಿ ಸ್ಟೋರ್ ಮಾಡಬಾರ್ದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಮೂವ್ಮೆಂಟ್ ಡಿಸಾರ್ಡರ್ ಅಂದರೆ ನಮ್ಮ ಚಲನೆಯಲ್ಲಿ ಆಗುವಂಥ ಒಂದು ಅಸ್ವಸ್ಥತೆ ಅಂತ ಹೇಳ್ಬೋದು. ಸೊ ಈ ಮೂವ್ಮೆಂಟ್ ಡಿಸಾರ್ಡರ್ ಅಂತ ಹೇಳಿದ್ರೆ ಏನು, ಇದಕ್ಕೂ ನಮ್ಮ ಮೆದುಳಿಗೂ ಇರುವಂಥ ಸಂಬಂಧ ಏನು, ಯಾವ ವಯಸ್ಸಿನವರಲ್ಲಿ ಈ ಒಂದು ಸಮಸ್ಯೆ ಹೆಚ್ಚಾಗಿ ಕಂಡು ಬರುತ್ತೆ, ಇದರಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ವಿಭಾಗಗಳು ಯಾವುದೆಲ್ಲ, ಇದಕ್ಕೆ ಚಿಕಿತ್ಸೆ ಹೇಗಿರುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Srinivas M, consultant neurologist, Apollo Hospital, Seshadripuram, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಮೂವ್ಮೆಂಟ್ ಡಿಸಾರ್ಡರ್, ಸೊ ತುಂಬ ಜನರಿಗೆ ಕೇಳಿದಾಗ ಏನಪ್ಪ ಇದು ಅಂತ ಅನ್ನಿಸ್ಬೋದು, ಆದರೆ ಅದರ ಲಕ್ಷಣಗಳನ್ನು ನೀವು ವಿವರಿಸ್ತಾ ಹೋದಾಗ ಏನು ಅಂತ ಎಕ್ಸಾಕ್ಟಾಗಿ ಗೊತ್ತಾಗಬಹುದು. ಸೊ ಹಾಗಂದ್ರೆ ಏನು ಡಾಕ್ಟರ್, ಈ ಚಲನೆಯಲ್ಲೇ ಅಸ್ವಸ್ಥತೆ ಯಾವ ರೀತಿಯಾಗಿ ಆಗುತ್ತೆ, ಹೇಗೆ ಅಂತ?
ಮೂಮೆಂಟ್ ಅಥವಾ ಚಲನೆ ಅನ್ನೋದು ಎಲ್ಲ ಮನುಷ್ಯನಿಗೂ ಬೇಕಾದಂಥ ಕ್ರಿಯೆ. ಸೊ ಇದನ್ನು ತಿಳ್ಕೊಳ್ಳಿಕ್ಕೆ ಮುಂಚೆ ನಾವು ಬ್ರೈನಿನ ರಚನೆ ಅಥವಾ ಮೆದುಳಿನ ರಚನೆಯನ್ನು ತಿಳ್ಕೊಂಡ್ರೆ ಇನ್ನೂ ಉತ್ತಮ ಅನಿಸುತ್ತೆ. ಸೊ ಬ್ರೈನಲ್ಲಿ ಹೈಯರ್ ಫಂಕ್ಷನ್ ಅಂತ ಕರಿತೀವಿ, ಹೊರಮೈಭಾಗ ಅಥವಾ ಕಾರ್ಟೆಕ್ಸ್ ಅಂತ ಏನು ಕರಿತೀವಿ, ಅದರಿಂದ ಸಿಗ್ನಲ್ಸ್ ಬರ್ತದೆ. ಸೊ that perceives ಸೆನ್ಸೇಷನ್ನ ತಗೊಂಡು ಅಲ್ಲಿಂದ ಕಮಾಂಡ್ ಹೊರಗಡೆ ಬರ್ತದೆ. ಈ ಕಮಾಂಡ್ ಕರೆಕ್ಟಾಗಿದೆಯಾ ಇಲ್ವಾ, precise fine movement. For example, ನಾವು ಒಂದು ರಸ್ತೆಯಲ್ಲಿ ಕಾರ್ ಓಡಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಸ್ಟೇರಿಂಗ್ ಇಟ್ಕೊಂಡಿರ್ತೀವಿ. ಸ್ಟೇರಿಂಗ್ ನಮ್ಗೆ ಗೊತ್ತಿಲ್ಲದಂಗೆ ಒಂದು ಸ್ವಲ್ಪ ಸೈಡ್ಗೆ ಹೋಗೋದು, ಈ ಕಡೆ ಹೋಗೋದು, ಅಥವಾ ಆಕ್ಸಿಲರೇಟರ್ ಸ್ವಲ್ಪ ಬೇಗ ಆಗೋದು, ಕಡಿಮೆ ಆಗೋದು. ನಮ್ಮ ಈ ಚಲನೆನ ನಾವು ರಸ್ತೆಯ ಒಂದು ಅನುಗುಣವಾಗಿ, ಟ್ರಾಫಿಕ್ನ ಅನುಗುಣವಾಗಿ ಅದನ್ನು ವ್ಯತ್ಯಾಸ ಮಾಡ್ಕೋಬೇಕು. ಹಾಗೆ ನಮ್ಮ ಚಲನೆಯಲ್ಲೂ ಕೂಡ ಅದೇ ಥರ ವ್ಯತ್ಯಾಸವನ್ನು ಮಾಡ್ಕೊಳ್ಳಿಕ್ಕೆ ಒಂದು ಅಂಗ ಇದೆ. ಆ ಕಾರ್ಟೆಕ್ಸಿಂದ ಬಂದಿದ್ದ ಸಿಗ್ನಲ್ನ ಬೇಸಲ್ ಗ್ಯಾಂಗ್ಲಿಯಾ ಅಂತ ಒಂದು ಔಟ್ಪುಟ್ಟಿಗೆ ಕೊಡುತ್ತೆ. ಸೊ ಆ ಬೇಸಲ್ ಗ್ಯಾಂಗ್ಲಿಯಾ ಇದನ್ನು ಪರಿಶೀಲಿಸುತ್ತೆ, ಇಷ್ಟು ಪ್ರಮಾಣದಲ್ಲಿ ಫೈರಿಂಗ್ ಅಂದರೆ ಇಷ್ಟು ಪ್ರಮಾಣದಲ್ಲಿ ಮೂಮೆಂಟು ಸಾಕಾಗುತ್ತಾ ಇಲ್ವಾ, ಎಕ್ಸ್ಟ್ರಾ ಮೂಮೆಂಟ್ಸ್ ಏನಾರು ಇದೆಯಾ. ಫಾರ್ ಎಕ್ಸಾಂಪಲ್, ನಾವು ಗಾಡಿ ಓಡಿಸ್ಬೇಕಾದ್ರೆ ಆ ಕಡೆ ಈ ಕಡೆ ಇದಾಗಿ ಕೈಗೆ ಸ್ಟ್ರೈಟಾಗಿ ಇಟ್ಕೋತೀವಿ. ನಮ್ಗೆ ಯಾವ ಇನ್ಪುಟ್ ಬರ್ತದೆ, ನಮ್ಮ ಕಣ್ಣಿಂದಾಗಿ ಅಥವಾ ನಮ್ಮ ಕಾಲಿಂದು ಅಥವಾ ಪಕ್ಕದಲ್ಲಿ ಯಾವ ಗಾಡಿ ಹೋಗ್ತದೆ, ಆ ಸಿಗ್ನಲಿಂದ. ಅದೇ ಥರ ಬ್ರೈನಲ್ಲೂ ಕೂಡ ಸಿಗ್ನಲ್ಸ್ ಬಂದು ಬೇಸಲ್ ಗ್ಯಾಂಗ್ಲಿಯಾಗಿ ಹೋಗ್ತಾ ಇರುತ್ತೆ. ಸೊ ಆವಾಗ ಅದು ಇಷ್ಟೇ ಮೂಮೆಂಟ್ ಮಾಡು, ನಾ ಈಗ ಒಂದು ಕಾಫಿ ಗ್ಲಾಸ್ ಎತ್ಕೋಬೇಕು ಅಂತ ಹೇಳಿದ್ರೆ ಇಷ್ಟು ದೂರ ಮಾತ್ರ ಹೋಗಬೇಕು ಅಂತೇಳಿ ಅದು ಕರೆಕ್ಟಾದ ಮೂಮೆಂಟ್ ಕೊಡ್ತದೆ. ಆ ಕಡೆ ಈ ಕಡೆ ಅಲಗ್ದಂಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅಲ್ಲೋಗಿ ನಿಲ್ಲುತ್ತೆ, ಆ ಮೂಮೆಂಟ್ ಅಲ್ಲೇ ನಿಲ್ಲುತ್ತೆ. ಈ ಫೈನ್ನೆಸ್ ನಮ್ಗೆ ಎಷ್ಟು ಬೇಕೋ ಅಷ್ಟು, ಯಾವಾಗ ಬೇಕೋ ಆವಾಗ, ಮತ್ತು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಲ್ಲಿಗೆ ಎಲ್ಲಿ ಸಮಾಪ್ತಿ ಮಾಡಬೇಕೋ ಆ ಮೂಮೆಂಟ್ನ ಅದನ್ನು ಕಂಟ್ರೋಲ್ ಮಾಡೋವಂಥ ಭಾಗನೇ ಬೇಸಲ್ ಗ್ಯಾಂಗ್ಲಿಯಾ ಮತ್ತು ಅದರ ಕನೆಕ್ಷನ್ಸ್. ಅದು ಅದ್ರ ಜೊತೆಗೆ ಬೇರೆ ಕನೆಕ್ಷನ್ಸು ಇರ್ತದೆ. ಸೊ ಬೇಸಲ್ ಗ್ಯಾಂಗ್ಲಿಯಾ ಜೊತೆಗೆ ಸೆರೆಬೆಲ್ಲಮ್ ಅಂತ ಕರಿತೀವಿ, ಅಥವಾ ಚಿಕ್ಕ ಮೆದುಳು ಅಥವಾ ಹಿಮ್ಮೆದುಳು ಅಂತ ಇನ್ನೊಂದು ಕರಿತೀವಿ. ಸೊ ಇವೆರಡೂ ಸೇರಿಕೊಂಡು ನಮ್ಮ ಚಲನೆಯನ್ನು ಪ್ರಿಸೈಸ್ ಮೂಮೆಂಟ್ ಮಾಡುತ್ತೆ ಮತ್ತು ಎಕ್ಸ್ಟ್ರಾ ಮೂಮೆಂಟ್ನ, ಅನ್ನೆಸೆಸರಿ ಮೂಮೆಂಟ್ನ ಹೊರಗಡೆ ಹಾಕತ್ತೆ. ಸೊ ಇದು ಇದರ ಕೆಲಸ. ಇದರಲ್ಲಿ ಏನಾದರೂ ವ್ಯತ್ಯಯಗಳು ಬಂದರೆ ಬೇಸಲ್ ಗ್ಯಾಂಗ್ಲಿಯಾ ಮತ್ತು ಅದರ ಕನೆಕ್ಷನ್ಸು ಅಥವಾ ಸೆರೆಬೆಲಮ್ ಮತ್ತು ಅದರ ಕನೆಕ್ಷನ್ಸ್ ಜೊತೆಗೆ ವ್ಯತ್ಯಯಗಳು ಬಂದರೆ ಸೊ movement disorders ಆಗ್ತದೆ. ಸೊ ಈ ಕ್ರಿಯೆ ನಡಿಬೇಕಾದ್ರೆ ಒಂದು ರಾಸಾಯನಿಕ ಕ್ರಿಯೆ ಕೂಡ ನಡೀತಿರ್ತದೆ. ಒಂದು ನರ ಇನ್ನೊಂದು ನರ ಜೊತೆಗೆ ಮಾತಾಡಬೇಕು ಅಥವಾ ಕಮ್ಯುನಿಕೇಟ್ ಮಾಡಬೇಕು ಅಂತ ಹೇಳಿದ್ರೆ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ಕರಿತೀವಿ. ಅದು ಕೆಮಿಕಲ್ಸ್, ಸ್ಮಾಲ್ ಮಾಲಿಕ್ಯೂಲ್ ಕೆಮಿಕಲ್ಸ್, ಅದು ಒಂದರಿಂದ ಒಂದಕ್ಕೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ.
ಓಕೆ.
ಸೊ ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ dopamine, glutamate, serotonin and noradrenaline ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಸೊ ಈ ಎಲ್ಲದರ ಸಮತೋಲನ ಇದ್ದರೆ ಮಾತ್ರ ಕರೆಕ್ಟಾಗಿ ನಡೀತದೆ. ಇದರಲ್ಲಿ ಯಾವುದಾದ್ರೂ ಕಡಿಮೆ ಆಯಿತು ಅಥವಾ ಯಾವ್ದಾದ್ರು ಹೆಚ್ಚಾಯಿತು ಅಂದರೆ ಅದು ವ್ಯತ್ಯಾಸಗಳಾಗ್ತದೆ. ಸೊ ಇದನ್ನು ನಾವು ಚಲನೆಯಲ್ಲಿ ವ್ಯತ್ಯಾಸಗಳು ಅಥವಾ movement disorders ಅಂತ ಕರಿಬಹುದು.
ಹ್ಞೂ ಹ್ಞೂ movement disorder ಅಂತ ಕರೀತಾರೆ. ಓಕೆ. ಸೊ ಮೂವ್ಮೆಂಟ್ ಡಿಸಾರ್ಡರ್ ಇತ್ತು ಅಂತ ಹೇಳಿದ್ರೆ ಆ ಪರ್ಸನಿಗೆ ಗೊತ್ತಾಗತ್ತಾ, ಓಕೆ ನನಗೆ ಈ ಥರ ಮೂವ್ಮೆಂಟ್ ಡಿಸಾರ್ಡರ್ ಇದೆ ಅಂತ? ಯಾಕೆಂತ ಹೇಳಿದಾಗ ಕಾಮನ್ ಆಗಿ ನಮಗೆ ಕೈ ಕಾಲು ನಡುಗ್ತಾ ಇದೆ ಏನೋ, ಶಿವರ್ ಆಗ್ತಾ ಇದೆ ಅಂತ ಕೆಲವೊಂದ್ಸತಿ ಅನ್ಕೋತೀವಿ, ಬಹುಶಃ ನಂದು ಬಾಡಿಯಲ್ಲಿ ಎನರ್ಜಿ ಇಲ್ವೇನೋ ಅಥವಾ ವಯಸ್ಸಾದಾಗ ಈ ರೀತಿ ಆಗಬಹುದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಳ್ಳಲ್ಲ, ಕಾಮನ್ ಆಗಿ ಅನ್ಕೋತೀವಿ. ಸೊ ಯಾವೆಲ್ಲ ಸಿಂಪ್ಟಮ್ಸ್ಗಳು ನಮಗೆ ಮೂವ್ಮೆಂಟ್ ಡಿಸಾರ್ಡರ್ ಇದೆ ಅನ್ನೋದನ್ನು ತೋರಿಸ್ಕೊಡುತ್ತೆ ಅಂತ?
ಈ ಮೂಮೆಂಟ್ ಡಿಸಾರ್ಡರ್ಸಲ್ಲಿ ನಾವು ಇದನ್ನು ಎರಡು ಭಾಗವಾಗಿ ಕ್ಲಾಸಿಫೈ ಮಾಡ್ತೀವಿ.
ಹ್ಞೂ
ಒಂದು ಹೈಪರ್ ಕೈನೆಟಿಕ್, ಯಥೇಚ್ಛವಾದ ಚಲನೆ, ಅತಿವೃಷ್ಟಿ ಅಂತ ಹೇಳ್ತೀವಲ್ಲ, ಜಾಸ್ತಿ ಮಳೆ ಆಗುತ್ತೆ, ಅದೇ ಥರ ಮೂಮೆಂಟ್ ಕೂಡ ಜಾಸ್ತಿ ಆಗ್ತದೆ, ಹೈಪರ್ ಕೈನೆಟಿಕ್ ಮೂಮೆಂಟ್ಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಒಂದು ಹೈಪೋಕೈನೆಟಿಕ್, ಎಷ್ಟು ಬೇಕೋ ಅಷ್ಟು ಆಗೋದಿಲ್ಲ, ಅಥವಾ ಅಲ್ಲಿ ಆ್ಯಪತಿ ಅಂತ ಕರಿತೀವಿ.
ಹ್ಞೂ ಹ್ಞೂ
ಅಲ್ಲಿ ಎಷ್ಟು ಬೇಕೋ ಅಷ್ಟು, ಈಗ ನಾವು ಎದ್ದು ಈ ಕ್ಷಣದಲ್ಲಿ ಎದ್ದೋಗ್ಬೇಕು, ಅದು ಲೇಟ್ ಆಗ್ತಾಯಿದೆ ಅಂತ ಹೇಳಿದ್ರೆ ಅಥವಾ ಬ್ರಾಡಿಕೈನೇಸಿಯಾ, ಎಕೈನೇಸಿಯಾ ಅಂತ ಕರಿತೀವಿ. ಸೊ ಅದು ಎರಡು ಭಾಗದಲ್ಲಿ, ಹೆಚ್ಚಾಗಿ ಅಥವಾ ಕಡಿಮೆ ಆಗಿ.
ಹ್ಞೂ
ಸೊ ಈ ಎರಡು ಸಿಮ್ಟಮ್ಸ್ನ ಡಿಫ್ರೆಂಟಾಗಿ ಪ್ರೆಸೆಂಟ್ ಮಾಡ್ತಾರೆ ಪೇಷಂಟ್ಸು. ಫಾರ್ ಎಕ್ಸಾಂಪಲ್, ಈ ಹೈಪರ್ ಕೈನೆಟಿಕ್ ಅಂತ ಹೇಳಿದೆ, ಇದನ್ನು ಯೂಶ್ವಲಿ ಪೇಷಂಟ್ ದೆಮ್ ಸೆಲ್ಫ್ ಅಂದರೆ ಅವರೇ ಸ್ವತಃ ಬಂದು ರಿಪೋರ್ಟ್ ಮಾಡ್ತಾರೆ.
ಹ್ಞೂ
ಡಾಕ್ಟ್ರೇ, ನನ್ನ ಕೈ ಏನಾದರೂ ಇಟ್ಕೊಂಡ್ರೆ ಕೈ ನಡುಕಕ್ಕೆ ಸ್ಟಾರ್ಟ್ ಆಗುತ್ತೆ, ಸೊ ಅಥವಾ ನಾನು ನಡಿಬೇಕಾದ್ರೆ ಆ ಕಡೆ ಈ ಕಡೆ ಜೋಲಿ ಹೊಡೆದಂಗೆ ಆಗುತ್ತೆ, ಅಥವಾ ನನಗೆ ಬ್ಯಾಲೆನ್ಸ್ ತಪ್ತಾ ಇದೆ ಅಂತ ಅನಿಸ್ತಾ ಇರುತ್ತೆ ಆ ಥರ.
ಓಕೆ. ಹ್ಮ್ ಹ್ಮ್ ಹ್ಮ್
ಬಟ್ ವೆರಾಸ್ ಅಕೈನೇಸಿಯಾ, ಬ್ರಾಡಿಕೈನೇಸಿಯಾ ಇದನ್ನು ಯೂಶ್ವಲಿ ಫ್ಯಾಮಿಲಿ ಮೆಂಬರ್ಸ್ ನೋಟಿಸ್ ಮಾಡ್ತಾರೆ. ಈ ಒಂದು ಪೇಷಂಟ್ಸ್ ಕೂಡ ನೋಟಿಸ್ ಮಾಡಿದ್ರು ಕೂಡ ಅವ್ರು ಅದ್ರ ಗಮನಿಸೋದಕ್ಕಿಂತ ಪೇಷಂಟ್ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಫ್ರೆಂಡ್ಸ್, ಕಲೀಗ್ಸ್ ಅವರು ಅದನ್ನು ನೋಟಿಸ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಒಂದು ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ಪಾರ್ಕಿನ್ಸನ್ ಒಂದು ಸ್ಟಾರ್ಟ್ ಆದಾಗ bradykinesia is very common symptom.
ಹ್ಮ್ Hmm
So for example 10 ನಿಮಿಷದಲ್ಲಿ ಊಟ ಮಾಡ್ತಾಯಿದ್ರು ಅವರು 15 ನಿಮಿಷ ತೊಗೋತಾರೆ, 20 ನಿಮಿಷ ತೊಗೋತಾರೆ.
ಹ್ಮ್
ಅಥವಾ ಸ್ನಾನ ಮಾಡಲಿಕ್ಕೆ ಬರೀ 10 ನಿಮಿಷದಲ್ಲಿ ಸ್ನಾನ ಮಾಡಿ ಎದ್ದು ಬರ್ತಿದ್ರು, ಅಥವಾ 15 ನಿಮಿಷ ಸ್ನಾನ ಮಾಡಿ ಎದ್ದು ಬರ್ತಾಯಿದ್ರು ಅಂಥವರು ಒಂದು ಅರ್ಧ ಗಂಟೆ ತೊಗೋತಾ ಇದ್ದಾರೆ. ಅದೇ ಕ್ರಿಯೆನ ಸ್ಲೋ ಆಗಿ ಆಗ್ತಾಯಿದೆ. It's like a slow motion ಅವ್ರು ಮಾಡ್ತಾ ಇದ್ದಾರೆ ಅದನ್ನು, ಬಟ್ ಅದು ಸ್ಲೋ ನಿಧಾನ ಆಗ್ತಾ ಇರುತ್ತೆ.
hmm ಬಟ್ ನಿಧಾನ ಆಗ್ತಾ ಇದೆ. ಹಾಂ.
ಸೊ ಆವಾಗ ಯೂಶ್ವಲಿ ಪೇಷಂಟ್ಸ್ ಫ್ಯಾಮಿಲಿ ಮೆಂಬರ್ಸ್ ಬಂದು ಹೇಳ್ತಾರೆ, ಇಲ್ಲ ಇವರು ಮೊದಲು ತುಂಬ ಫಾಸ್ಟಾಗಿದ್ದರು, ಇವಾಗ ತುಂಬ ಸ್ಲೋ ಆಗಿದ್ದಾರೆ, ಸೊ ಡಾಕ್ಟರ್ ಇದೇನಾದರೂ ವ್ಯತ್ಯಾಸ ಇರ್ಬೋದಾ? ಹೌದು, ಅದು ಹೈಪೋಕೈನೆಟಿಕ್ ಡಿಸಾರ್ಡರ್ ಆಗಿರ್ಬೋದು, ಐಕೈನೇಸಿಯಾ ಅಥವಾ ಬ್ರಾಡಿಕೈನೇಸಿಯಾ ಆಗಿರ್ಬೋದು.
ಹ್ಮ್
ಹೈಪರ್ ಕೈನೆಟಿಕ್ ಅದರಲ್ಲಿ ಕಾಮನ್ನಾಗಿ ನಾವು ಅನ್ನೋದು ಟ್ರೆಮರ್ಸ್, ಕೈಗಳ ಕಂಪನ.
ಹ್ಮ್ ಹ್ಮ್
ಯಾವ್ದಾರ ಒಂದು ಬಾಡಿ ಪಾರ್ಟ್ ಅಥವಾ ಕೈ ಅಥವಾ ಬೆರಳುಗಳು ಅಥವಾ ಬಾಡಿ ಹಿಟ್ ಸೆಲ್ಫ್ ಅಥವಾ ತಲೆ ಕುತ್ತಿಗೆ ಭಾಗ ಮಾತ್ರ ಕಂಪನ. ಯಾವ ನೀವು ನೋಡಿರ್ಬೋದು, ವಯಸ್ಸಾದವರಲ್ಲಿ ಕೂಡ ಕೆಲವರಿಗೆ ಕಂಪಿಸ್ತಾ ಇರುತ್ತೆ ತಲೆ, ಸುಮ್ಮನೆ ಕೂತ್ಕೊಂಡಿರ್ಬೇಕಾದ್ರೆ, ಪೇಪರ್ ಕೈಲಿ ಇಟ್ಕೊಂಡಿರ್ಬೇಕಾದ್ರೆ ಅಥವಾ ಚಹಾದ ಕಪ್ ಕೈಲಿ ಇಟ್ಕೊಂಡಿರ್ಬೇಕಾದ್ರೆ ನಡುಗ್ತಾ ಇರ್ತದೆ.
ಹೌದು. ಫುಲ್ ನಡ್ಗತ್ತೆ. ಹ್ಮ್
ಅದು ಕೆಲವರಿಗೆ ಸುಮ್ಮನೆ ಕೂತಿದ್ದಾಗ ನಡುಗ್ತಿರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ರೆಸ್ಟಿಂಗ್ ಟ್ರೆಮರ್ ಅಂತ ಕರಿತೀವಿ.
ಹ್ಮ್
ಯಾವ್ದಾದ್ರು ವಸ್ತುನ ಇಟ್ಕೊಂಡಿದ್ದಾಗ ಪಾಸ್ಚರಲ್ ಟ್ರೆಮರ್ ಅಂತ ಕರಿತೀವಿ. ಯಾವ್ದಾದ್ರು ವಸ್ತುನೇ ಮುಟ್ಟಕ್ಕೆ ಹೋಗ್ತಿದ್ದಾಗ ಬಂದಾಗ ಅದನ್ನು ಇಂಟೆನ್ಷನಲ್ ಟ್ರೆಮರ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಇದು ಮೂರೂ ಕೂಡ ಡಿಫ್ರೆಂಟ್ ಡಿಸೀಸಲ್ಲಿ ಕಾಮನಾಗಿ ಕಾಣಿಸ್ತದೆ.
ಹ್ಮ್
ಎರಡೂ ಕೂಡ ಒಟ್ಟಿಗೆ ಬರೋ ಸಮಯ ಕೂಡ ಇರ್ತದೆ ಎರಡೂ ಇದರ ಡಿಸೀಸಸಲ್ಲಿ ಕೂಡ.
ಹ್ಮ್ ಹ್ಮ್ ಓಕೆ.
ಸೊ ಇದು ಟ್ರೆಮರ್ಸ್ ಆಯಿತು. ಇನ್ನೂ ಒಂದು ಅಂತ ಹೇಳಿದ್ರೆ ಟಿಕ್ಸ್. ನಾವು ನೋಡಿರ್ತೀವಿ ತುಂಬ ಜನ ಮಾತಾಡಬೇಕಾದ್ರೆ ಹ್ಯಾಬಿಚುವಲ್ ಅಥವಾ ಒಂದು ಅಭ್ಯಾಸ ಬಲದಿಂದ ಮೂಮೆಂಟ್ ಥರ ಕಾಣಿಸ್ಬೋದು, ಬಟ್ ಆದರೆ ಅದನ್ನು ಅವರು ಮಾಡಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೊಂಥರ ಇರಿಟೇಷನ್ ಥರ ಆಗ್ತಾಯಿರುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡಿರ್ಬೋದು, ಯಾರೋ ಸುಮ್ಮನೆ ಭುಜ ಕುಣಿಸ್ತಾ ಇರ್ತಾರೆ ಅಥವಾ ಕುತ್ತಿಗೆ ಹಿಂಗೆ ಮಾಡ್ತಿರ್ತಾರೆ, ಸೊ ಅಥವಾ ಕೈ ಹಿಂಗೆ ಮಾಡ್ತಿರ್ತಾರೆ. ಇದೊಂಥರ ಟಿಕ್ ಅಂತ ಹೇಳ್ತೀವಿ, ಇದನ್ನು ಟಿಕ್ ಅಂತ ಹೇಳ್ತೀವಿ. ಅದು ಇರ್ರೆಸಿಸ್ಟಬಲ್ ಅರ್ಜ್ ಬರುತ್ತೆ, ಅದು ಒತ್ತಾಯಪೂರ್ವಕವಾದ ಒಂದು ಮೂಮೆಂಟ್.
ಅದು ಮಾಡಿಲ್ಲ ಅಂದರೆ ಏನೋ ಒಂದು ಇನ್ಕಂಪ್ಲೀಟ್ ಅಂತ.
ಮಾಡಿಲ್ಲ ಅಂದರೆ ಒಂಥರ ಇರ್ಸು ಮುರ್ಸು, ಒಳಗಡೆ ಏನೋ ಒಂಥರ ಇದು ಅನ್ಸೋದು, ಆ ಥರ ಆಗ್ತಿರುತ್ತೆ.
ಹಾಂ. ಓಕೆ. ಹ್ಮ್ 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 ಹ್ಮ್
ಅದನ್ನು ಟಿಕ್ ಅಂತ ಕರಿತೀವಿ. ಇನ್ನು ಒಂದು ಹೆಮಿಫೇಶಿಯಲ್ ಸ್ಪ್ಯಾಸಮ್. ಇದು ತುಂಬ ಆಕ್ವರ್ಡ್ ಅಂತ ಅನಿಸುತ್ತೆ.
ಹ್ಮ್
ನಾನು ರೀಸೆಂಟಾಗಿ ಕ್ಲಿನಿಕಲ್ಲಿ ಇರಬೇಕಾದ್ರೆ ಒಂದು 60-70 ವರ್ಷದ ವಯಸ್ಸಾದವರು, ಅವ್ರ ಪಾಪ ಶಾಪ್ ಕೀಪರ್, ಅವ್ರ ಕೆಲಸ ಬಳೆ ಅಂಗಡಿ ಕೆಲಸ, ಅವ್ರದ್ದು ಬ್ಯಾಂಗಲ್ ಶಾಪ್ ಇಟ್ಕೊಂಡಿದ್ದಾರೆ.
ಹ್ಮ್
ಅವ್ರಿಗೆ ಹೆಮಿಫೇಶಿಯಲ್ ಸ್ಪ್ಯಾಸಮ್ ಏನಂತ ಹೇಳಿದ್ರೆ, ಹೆಮಿಫೇಶಿಯಲ್ ಒಂದು ಮುಖ ಅರ್ಧ ಭಾಗ ಮಾತ್ರ, ಈ ಅರ್ಧ ಭಾಗ ಮಾತ್ರ ಅಥವಾ ಕಣ್ಣಿನ ಸುತ್ತಾನೆ ತಂತಾನೆ ಹಿಂಗೆ ಮುಚ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ ಅಥವಾ ತಂತಾನೆ ಹೊಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಸೊ ಹೆಮಿಫೇಶಿಯಲ್ ಸ್ಪ್ಯಾಸಮ್ ಅಂತ ಕರೀತೀವಿ. ಸ್ಪ್ಯಾಸಮ್ ಅಂದರೆ ಟೈಟಾಗಿ ಕಾಂಟ್ರಾಕ್ಟ್ ಆಗೋವಂಥದ್ದು, ಕಣ್ಣಲ್ಲಿ ಅಥವಾ ಫೇಸ್ನಲ್ಲಿ ಆಗ್ಬೋದು.
ಹ್ಮ್ ಹ್ಮ್. ಅಂದರೆ ಅದು ಕಣ್ಣಲ್ಲಿ ಮಾತ್ರ ಆ ಥರ ಆಗುತ್ತಾ? ಹಾಂ ಹಾಂ ಹಾಂ.
ಸೊ ಅವ್ರಿಗೆ ಹೇಳ್ತಿದ್ರು, ಸರ್ ನಾನು ಬಳೆ ಅಂಗಡಿಯಲ್ಲಿ ನಿಂತ್ಕೊಂಡಿರ್ತೀನಿ, ಪಾಪ ಗೊತ್ತಿಲ್ದಿರೋ ಎದುರುಗಡೆ ಇರೋ ಇವರು ನನಗೆ ಕಣ್ಣು ಹೊಡಿತಿದ್ದಾರೆ ಅಂತ ಸರ್ ಈ ಥರ ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ ನನಗೆ, ಹೆಮಿಫೇಶಿಯಲ್ ಸ್ಪ್ಯಾಸಮ್.
ಹಾಂ ಹಾಂ.
ಸೊ ಆ ಥರ ಕೂಡ ಸಿಮ್ಟಮ್ಸ್ ಹೆಮಿಫೇಶಿಯಲ್ ಸ್ಪ್ಯಾಸಮ್ ಅಂತ ಕರಿತೀವಿ. ಸೊ ಈ ಥರ ತುಂಬ ಸಿಮ್ಟಮ್ಸ್ ಇರ್ತದೆ. ಸೊ ಹೈಪರ್ ಕೈನೆಟಿಕ್ಸ್. ಸೊ ಹೋಗ್ತಾ ಹೋಗ್ತಾ ಡಿಸ್ಕಸ್ ಮಾಡೋಣ.
ಹ್ಮ್ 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 ಹ್ಮ್.
Okay.
Okay okay.
ಹ್ಞೂ
ಸೊ ಟಿಕ್ಸ್ ಬಗ್ಗೆ ಮಾತಾಡಿದ್ರಲ್ವಾ ಡಾಕ್ಟರ್, ಈಗ ಅದು ಅವರಿಗೆ ಅದ್ರ ಬಗ್ಗೆ ಅವೇರ್ನೆಸ್ ಇರುತ್ತೆ, ಅಂದರೆ ನನಗೆ ಈ ಥರ ಆಗ್ತಾ ಇದೆ, ನಾನು ಪರ್ಪಸ್ಫುಲಿ ಅದನ್ನ ಮಾಡಲೇಬೇಕು ಅನ್ನೋದು ಅವ್ರಿಗೆ ಗೊತ್ತಿರುತ್ತಾ ಅಥವಾ ಅವ್ರಿಗೆ ಗೊತ್ತಿಲ್ಲದೇನೆ ಆ ಥರ ಮೂಮೆಂಟ್ಸ್ ಆಗ್ತಾ ಇರುತ್ತಾ ಅಂತ?
ಹ್ಞೂ ಹ್ಞೂ ಹ್ಞೂ. ಕೆಲವೊಂದು ಟೈಮ್ ಏನಾಗುತ್ತೆ, ಇದು ಅವ್ರಿಗೆ most of the times awake means ಅವ್ರಿಗೆ ಗೊತ್ತಿದ್ದಾಗಲೇ ನಡೆಯುವಂಥ ಸಿಮ್ಟಮ್ಮು ಮತ್ತು ಅವೇರ್ ಇರ್ತದೆ ಅವರು.
hmm
ಬಟ್ ಅವ್ರಿಗೆ ಅದನ್ನು ಮಾಡಲಿಲ್ಲ ಅಂದರೆ ಅದನ್ನು ತಡ್ಕೊಳ್ಳಿಕ್ಕಾಗಲ್ಲ.
ಹ್ಮ್ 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 ಹ್ಮ್
ಸೊ ಆ ಟಿಕ್ ಮೂಮೆಂಟ್ ಕೂಡ ಕೆಲವ್ರಿಗೆ ಹ್ಯಾಬಿಚುಯೇಷನ್ ಆಗಿಬಿಡ್ತದೆ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅವ್ರಿಗೆ ಹಾರ್ಮ್ಲೆಸ್ ಅಂತ ಬಿಟ್ಟು ಬಿಟ್ಟು ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಇದ್ರ ಜೊತೆಗೆ ಬೇರೆ ಸಿಮ್ಟಮ್ಸು ಕೆಲವೊಂದು ಟೈಮ್ ಬರಬಹುದು.
ಹ್ಮ್ ಹ್ಮ್
OCD symptoms ಅಂತ ಕೇಳ್ತೀವಿ, ಅಥವಾ ಯಾವ್ದಾರ ಫಾರ್ ಎಕ್ಸಾಂಪಲ್ ಇಲ್ಲೊಂದು ಈಗ ಜಾಗದಲ್ಲಿ ಎಲ್ಲ ಒಂದು ಸೆಟಪ್ ಮಾಡಿರ್ತೀವಿ ಅಥವಾ ಒಂದು ಎಲ್ಲ ಏರ್ಪಾಡು ಮಾಡಿರ್ತೀವಿ. ಸೊ ಇದರಲ್ಲಿ ಏನೋ ಒಂದು ಚೂರು ಆ ಕಡೆ ಈ ಕಡೆ ಇದ್ದರೆ ಅವ್ರಿಗೆ ತಡ್ಕೊಳಕ್ಕಾಗ್ತಾರ, ಅದನ್ನು ಹೋಗಿ ಸರಿ ಮಾಡಬೇಕು.
ತಡ್ಕೊಳಕ್ಕಾಗಲ್ಲ. ಹೌದು. ಹ್ಮ್ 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 ಹ್ಮ್
ಫಿಯರ್ ಆಫ್ ಫಾರ್ಮೇಷನ್ ಅಂತ ಕರಿತೀವಿ ಅಥವಾ ಶೇಪ್ಸ್ ಅಂತ ಕರಿತೀವಿ. ಆಮೇಲೆ ಎಲ್ಲೋ ಒಂದು ಕಡೆ ಗಲೀಜಿರ್ತದೆ, ಅದನ್ನು ನೋಡಿ ಅವ್ರ ಕೈಲಿ ತಡ್ಕೊಳ್ಳಿಕ್ಕಾಗಲ್ಲ. ಸೊ ಅದನ್ನು ಹೋಗಿ ಕ್ಲೀನ್ ಮಾಡೋಕ್ಕೆ ಹೋಗೋದು, ಫಿಯರ್ ಆಫ್ ಕಂಟಾಮಿನೇಷನ್ ಅಂತ ಕರಿತೀವಿ.
ಹಾಂ ಹಾಂ.
ಸೊ ಈ ಥರ ಬೇರೆ ಥಾಟ್ಸಲ್ಲೂ ಕೂಡ ಅವ್ರಿಗೆ OCDs ಬರ್ತದೆ.
ಹ್ಮ್ ಹ್ಮ್
ಸೊ ಏನೋ ಒಂದು ಮಾಡಬೇಕು, ಫಾರ್ ಎಕ್ಸಾಂಪಲ್ ಇವಾಗ ಕೂತ್ಕೊಂಡು ಈ ಟೈಮ್ನಲ್ಲಿ ಪೂಜೆ ಮಾಡಲೇಬೇಕು, ರಿಲಿಜಿಯಸ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರದ್ದು OCDs ಬರ್ತದೆ.
ಹ್ಮ್ ಹ್ಮ್
So when this tic and other symptoms combine, it can be harmful for their day to day activity.
hmm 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 hmm
Either professionally ಆಗ್ಬೋದು ಅಥವಾ ಫ್ಯಾಮಿಲಿಯಲ್ಲಿ ಕೂಡ ಆಗ್ಬೋದು.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ನಾನು ಹೇಳಿದೆ ಈಗಾಗಲೇ ಹೆಮಿಫೇಶಿಯಲ್ ಸ್ಪ್ಯಾಸಮ್, ಅದು ಒಂಥರ ಟಿಕ್ ಥರನೇ ಅಂದ್ಕೊಳ್ಳಿ.
ಹ್ಮ್
ಸೊ ಆ ಟಿಕ್ಕು ಕೆಲವ್ರಿಗೆ ಹಿಂಗೆ ಮಾಡಲ್ಲ ಅಂದರೆ ಆಗೋದೇ ಇಲ್ಲ. ಸೊ ಅವ್ರಿಗೆ ಬಿಸ್ನೆಸ್ ಮಾಡಬೇಕಾದ್ರೆ ಅಥವಾ ಒಂದು ಮೀಟಿಂಗ್ ಅಟೆಂಡ್ ಮಾಡ್ಬೇಕಾದ್ರೆ ಆ ಥರ ಆದರೆ it will be socially ಒಂದು ಇರುಸು
ಹ್ಮ್ ಹ್ಮ್. ಒಂದು ರೀತಿ ಮುಜುಗರ ಆಗುತ್ತೆ. ಹಾಂ.
ಮುರುಸಿನ ಒಂದು ಇದಾಗುತ್ತೆ.
ಮುಂದೆ ಇರೋರಿಗೆ ಅದೊಂದು ಪ್ರಾಬ್ಲಮ್ ಅಂತ ಗೊತ್ತಿರೋದಿಲ್ಲ, ಪರ್ಪಸ್ಫುಲಿ ನೀವು ಆಗಲೇ ಹೇಳ್ದಾಗೆ ಏನೋ ಬೇಕು ಅಂತಲೇ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು.
ಹ್ಞೂ ಹ್ಞೂ ಯಾ ಯಾ ಪರ್ಪಸ್ಫುಲಿ. ಹ್ಞೂ
ಅವ್ರ ಪ್ರೊಫೈಲಿಗೆ ಅದು ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ.
ಯಾ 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 ಇದನ್ನು ಯಾಕೆ ಹೈಲೈಟ್ ಮಾಡಿ ಹೇಳ್ತಿದ್ದೀವಿ ಅಂತ ಹೇಳಿದ್ರೆ, it can be treatable easily.
ಹಾಂ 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 ಹಾಂ.
ಅದನ್ನು ಗುರುತಿಸಿ ಇದು ಏನೋ ಒಂದು ಓಕೆ ಅಂತೇಳಿ ಇಗ್ನೋರ್ ಮಾಡಿ, ಯಾವಾಗೋ ಒಂದು ಸರಿ ಬರುತ್ತಲ್ಲ ಅಂತ ಇಗ್ನೋರ್ ಮಾಡೋದಕ್ಕಿಂತ ಇದನ್ನು ಹೋಗಿ ನಾವು ಟ್ರೀಟ್ಮೆಂಟ್ ತೊಗೊಂಡ್ರೆ ಕಂಪ್ಲೀಟಾಗಿ ಅದನ್ನು ಕ್ಯೂರ್ ಕೂಡ ಮಾಡಬಹುದು.
ಹ್ಞೂ Okay okay. ಹಾಗಿದ್ರೆ ಇದೆಲ್ಲ ಕೂಡ ನೀವು ಹೇಳಿರುವಂಥ ಸಿಂಪ್ಟಮ್ಗಳು ಅದೆಲ್ಲನೂ ಮೆದುಳಿಗೆ ಸಂಬಂಧಪಟ್ಟಿರುವಂಥ ಒಂದು ಹೆಲ್ತ್ ಇಶ್ಯೂ ಅಂತಲೇ ಹೇಳ್ಬೋದು ಡಾಕ್ಟರ್.
ಹ್ಞೂ ಹ್ಞೂ ಹೌದು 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 ಹೌದು, ಖಂಡಿತ ಖಂಡಿತ.
ಓಕೆ ಓಕೆ. ಹಾಗಿದ್ರೆ ಈಗ ಪಾರ್ಕಿನ್ಸನ್ಸ್ ಬಗ್ಗೆ ಆಗಲೇ ಮಾತಾಡ್ತಾ ಹೇಳಿದ್ರಿ, ಸೊ ಇದನ್ನು ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡಬಹುದಾ ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ?
ಸಿ, ನಮಗೆ ನಮ್ಮ ಖಂಡಿತಂಗೆ ಪಾರ್ಕಿನ್ಸನ್ ಅಂತ ಹೇಳಿದ್ರೆ ಅದು ವಯಸ್ಸಾದವ್ರಿಗೆ ಬರುವಂಥ ತೊಂದರೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಸೊ ಪಾರ್ಕಿನ್ಸೋನಿಸಮ್ ಅಂತ ಕರಿತೀವಿ. ಪಾರ್ಕಿನ್ಸೋನಿಸಮ್ ಅಂದರೆ ಅದೊಂದು ಗುಂಪಿನ ಒಂದು ಸಿಮ್ಟಮ್ಗೆ ನಾವು ಪಾರ್ಕಿನ್ಸೋನಿಸಮ್ ಅಂತ ಕರಿತೀವಿ. ಅದರಲ್ಲಿ ಮೋಸ್ಟ್ ಕಾಮನ್ ಅಂತ ಹೇಳಿದ್ರೆ ಟ್ರೆಮರ್, ಅಂದರೆ ಕೈ ಕಂಪನ ಅಥವಾ ದೇಹದ ಯಾವುದೇ ಭಾಗದ ಕಂಪನ ಅಥವಾ ಬೆರಳುಗಳ ಕಂಪನ, ತಲೆಗೆ ಕಂಪನ.
ಹ್ಞೂ
ಇನ್ನೊಂದು ರಿಜಿಡಿಟಿ ಅಥವಾ ಬಿಗಿ, ಅಂದರೆ ಯಾವ್ದಾದ್ರು ಮೂಮೆಂಟ್ ಮಾಡಬೇಕಾದ್ರೆ ನಮ್ಮ ಜಾಯಿಂಟ್ಗಳು ಫ್ಲೆಕ್ಸಿಬಲ್ ಆಗಿರೋಲ್ಲ ಅಥವಾ ಬಿಗಿ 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 ಅನಿಸ್ತಾ ಇರುತ್ತೆ.
ಹ್ಮ್ ಹ್ಮ್
ಬಾಡಿ ಅಥವಾ ಜಾಯಿಂಟು ಅಥವಾ ಫಿಂಗರ್ಸು ಯಾವ ಭಾಗದಲ್ಲಾದರೂ ಆಗಿರಬಹುದು.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನೊಂದು ಎಕೈನೇಸಿಯಾ ಅಥವಾ ಬ್ರಾಡಿಕೈನೇಸಿಯಾ ಅಂತ ಕರಿತೀವಿ.
ಹ್ಮ್ ಹ್ಮ್ ಓಕೆ.
ಅಂದರೆ ನಾನು ಹೇಳಿದೆ ಸ್ಲೋ ಆಗೋದು, ನಮ್ಮ ಮೂಮೆಂಟ್ಸು ಸ್ಲೋ ಆಗೋದು, ಡೇ ಟು ಡೇ ಆ್ಯಕ್ಟಿವಿಟಿ, ಊಟ ಮಾಡೋದು, ಸ್ನಾನ ಮಾಡೋದು, ನಡೆಯೋದು, ಇದೆಲ್ಲನೂ, ಪೂಜೆ ಮಾಡೋದು, ಇದೆಲ್ಲನೂ ಕೂಡ ಸ್ಲೋ ಆಗ್ಬೋದು.
ಹ್ಮ್ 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 ಹ್ಮ್
ಪಿ ಅಂತ ಹೇಳಿದ್ರೆ ಪಾಸ್ಚರಲ್ ಇನ್ಸ್ಟೆಬಿಲಿಟಿ. ಪಾಸ್ಚರಲ್ ಇನ್ಸ್ಟೆಬಿಲಿಟಿ ಅಂತ ಹೇಳಿದ್ರೆ ಪೇಷಂಟು ಯಾವುದಾರೋ ಒಂದು ಪಾತಲ್ಲಿ ಹೋಗ್ತಾಯಿದ್ರು, ಸಮತಟ್ಟಿನ ಜಾಗದಲ್ಲಿ ಓಕೆ, ಬಟ್ ಏರುಪೇರಾಯಿತು, ಸರ್ಫೇಸ್ ಆಫ್ the walking ಅಥವಾ ಅದು ಪಾತ್ ಏನಾದ್ರು ಕರ್ವ್ ಆಯಿತು, ಆ ಟೈಮ್ನಲ್ಲಿ ಅವ್ರಿಗೆ ಬಿದ್ದೋಗ್ತೀನೇನೋ ಅಂತ ಒಂದು ಇನ್ಸ್ಟೆಬಿಲಿಟಿ ಅಥವಾ ಮನಸ್ಸಿನಲ್ಲಿ ಒಂದು ಫಿಯರ್ ಸ್ಟಾರ್ಟ್ ಆಗ್ತದೆ, ಬ್ಯಾಲೆನ್ಸ್ ತಪ್ತಾ ಇದೆ ಅಂತ ಅವ್ರಿಗೊಂದು ಫಿಯರ್ ಆಗ್ತದೆ.
ಹ್ಮ್ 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 ಅಂದರೆ ಬಾಡಿ ಬ್ಯಾಲೆನ್ಸ್ ತಪ್ಪಿಬಿಡುತ್ತಾ? ಹಾಂ ಹಾಂ
ಆವಾಗ ಅವರು ಹೋಗೋದನ್ನು ಸ್ಲೋ ಮಾಡಿ ನಿಧಾನಕ್ಕೆ ಮೆತ್ತಗೆ ತಿರ್ಗಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಬಿದ್ದು ಹೋಗ್ತಾರೆ ಕೆಲವೊಂದು ಟೈಮು.
ಹ್ಮ್ ಹ್ಮ್ ಹ್ಮ್
ಸೊ ಈ ಸಿಂಪ್ಟಮ್ ಕಾಂಪ್ಲೆಕ್ಸ್ನ ನಾವು ಪಾರ್ಕಿನ್ಸೋನಿಸಮ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಅದರಲ್ಲಿ ಮೋಸ್ಟ್ ಕಾಮನ್ ಆಗಿ ಕಾಣಿಸೋದು ಪಾರ್ಕಿನ್ಸನ್ಸ್ ಡಿಸೀಸ್. ಇದು ಪಾರ್ಕಿನ್ಸೋನಿಸಮಲ್ಲಿ ಕಾಮನ್ ಆಗಿ ಕಾಣಿಸೋದು Parkinson's disease.
ಹ್ಮ್ ಹ್ಮ್ Hmm
Almost 60 to 80% of the patients suffer from Parkinson's disease ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಈ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ನಾನು ಆಗಲೇ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಹೇಳಿದೆ, ಬೇಸಲ್ ಗ್ಯಾಂಗ್ಲಿಯಾ ಅಂತ ಹೇಳಿದ್ರೆ ಅದು ಒಂದು ಗುಂಪು, ನರಗಳ ಗುಂಪು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಆ ಗುಂಪಿನಲ್ಲಿ ಡೋಪಮಿನ್ ಪ್ರೊಡ್ಯೂಸ್ ಮಾಡುವಂಥ ಸೆಲ್ಸ್ ಇರ್ತದೆ.
ಹ್ಮ್ ಹ್ಮ್
ಸೊ ಆ ಸೆಲ್ಸು ಕ್ಷೀಣಿಸ್ತಾ ಬರ್ತದೆ. ಸೊ ವಯಸ್ಸಾದಾಗ ನಮ್ಗೆ ಹೇಗೆ ಬಾಡಿಯಲ್ಲಿ ನಮ್ಮ ಮಸಲ್ಸು, ಹೇರು, ಎವ್ರಿಥಿಂಗ್ ಸೆಲ್ಸ್ ಕಡಿಮೆ ಆಗ್ತಾ ಬರ್ತದೆ.
ಹ್ಮ್
ಬ್ರೈನಲ್ಲಿ ಒಂದು ಇಂಪಾರ್ಟೆಂಟ್ ಏನಂತಂದರೆ, ಸೊ ಎರಡನೇ ವಯಸ್ಸಿನಲ್ಲಿ ಅಂದರೆ 2 ವರ್ಷ ವಯಸ್ಸಿನಲ್ಲಿ ಏನು ಮೆದುಳಿನಲ್ಲಿ ನರಗಳಿರ್ತದೆ, that's the highest number of neurons. So ತದನಂತರ ಅದು ಕ್ಷೀಣಿಸ್ಕೊಂಡು ಬರ್ತದೆ.
ಹ್ಮ್ ಹ್ಮ್
ಸೊ ಆ ಕ್ಷೀಣಿಸೋ ಒಂದು ಪ್ರಮಾಣ ಏನಾಗುತ್ತೆ, 60 ವರ್ಷ ಆದಮೇಲೆ ತುಂಬ ವೇಗವಾಗಿ ಆಗ್ತದೆ, ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಆಗ ಈ ಬೇಸಲ್ ಗ್ಯಾಂಗ್ಲಿಯಾ ಕೂಡ ಕ್ಷೀಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ನರಗಳು ಕಡಿಮೆ ಆಗ್ತಾ ಆಗ್ತಾ ನಮ್ಗೆ ಹೇಳಿದ್ನಲ್ಲ, ಫೈನೆಸ್ ಕೊಡೋ ಮೂಮೆಂಟ್, ಫೈನೆಸ್ ಕೊಡೋ ಅಂಥ ನರಗಳು ಕಡಿಮೆ ಆದಾಗ ನಮಗೆ ಕಂಪನ, ಈ ಥರ ಪಾರ್ಕಿನ್ಸನ್ ಡಿಸೀಸ್ ಎಲ್ಲ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಪಾರ್ಕಿನ್ಸನ್ ಡಿಸೀಸನ್ನು ನಾವು 60 ವರ್ಷದ ನಂತರ ನೋಡೋದು ಕಾಮನಾಗಿ ಕಾಣಿಸ್ತದೆ.
ಹ್ಮ್ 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 ಹ್ಮ್
ಬಟ್ ಡಾಕ್ಟ್ರೇ, 60 ವರ್ಷದ ನಂತರನೇ ಬರುತ್ತಾ, ಚಿಕ್ಕ ವಯಸ್ಸಲ್ಲಿ ಬರಲ್ವಾ ಅಂತ ಕೇಳಿದ್ರೆ, 5 to 10% of the patients whatever we see are less than 50 years of age. ಅಂದರೆ 50 ವರ್ಷದ ಕೆಳಗಡೆ ವಯಸ್ಕರಲ್ಲೂ ಕೂಡ ನಾವು ಕಾಣ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಬಟ್ ಆದರೆ ವಯಸ್ಸಾಗ್ತಾ ಆಗ್ತಾ ನರಗಳ ನಂಬರ್ ಕಡಿಮೆ ಆಗ್ತಾ ಆಗ್ತಾ ಹೋಗ್ತಾ ಇದ್ದಂಗೆ ಇದು ಜಾಸ್ತಿ ಆಗ್ತದೆ. 60 ವರ್ಷದಲ್ಲಿ ಆಲ್ಮೋಸ್ಟ್ 1 in 10 ಅಥವಾ 1 in 5% ಆಯಿತು ಅಂತ ಹೇಳಿದ್ರೆ, whereas when we see at 80 years of age ಅಂತಾರೆ 1 in 3 people, ಅಂದರೆ 3 ಜನ ತೊಗೊಂಡ್ರೆ ಅದ್ರಲ್ಲಿ ಒಬ್ರಿಗೆ ಯಾರಿಗಾರು ಪಾರ್ಕಿನ್ಸನ್ ತೊಂದರೆ ಇರಬಹುದು.
ಹ್ಮ್ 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 ಹ್ಮ್
ಸೊ ಅದು ವಯಸ್ಸಾಗ್ತಾ ಆಗ್ತಾ ಸ್ವಲ್ಪ ಜಾಸ್ತಿ ಆಗ್ತದೆ.
Okay okay.
Okay.
Doctor, ಹಾಗಿದ್ರೆ ಇದಕ್ಕೆ ಕಾರಣ ಅಂತ ಬಂದಾಗ ಪರ್ಟಿಕ್ಯುಲರ್ಲಿ ಲೈಫ್ ಸ್ಟೈಲ್ ರೀಸನ್ ಏನು ಇರೋದಿಲ್ವಾ ಅಂತ? ಯಾಕೆ ಮೂಮೆಂಟ್ ಡಿಸಾರ್ಡರ್ ಆಗುತ್ತೆ, ನಮ್ಮ ಚಲನೆಯಲ್ಲಿ ವ್ಯತ್ಯಾಸ ಆಗೋದಕ್ಕೆ ಮುಖ್ಯ ಕಾರಣಗಳು ಏನು ಅಂತ ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಅತಿ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ, ಈ ಪಾರ್ಕಿನ್ಸನ್ ಎಸ್ಪೆಷಲಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ನರಗಳ ನ್ಯೂರೋ ಡಿಜನರೇಷನ್ ಅಥವಾ ನರಗಳ ಕ್ಷೀಣಿಸೋದ್ರಿಂದ ಆಗುವಂಥದ್ದು.
ಅಥವಾ ಕೆಲವೊಂದು ಸ್ಪೆಷಲ್ ಟೈಪ್ ಆಫ್ ಡಿಜನರೇಷನ್ ಕರಿತೀವಿ. ಅದರಲ್ಲಿ ಆಲ್ಫಾ ಸಿಂಕ್ಲಿನ್ ಅಂತ ಒಂದು ಪ್ರೋಟೀನ್ ಬರ್ತದೆ. ಅದು ಅಲ್ಲಿ ಸೆಲ್ಸ್ ಪಕ್ಕದಲ್ಲೇ ಅಂಟ್ಕೊಂಡು ಅಥವಾ ಡೆಪಾಸಿಟ್ ಆಗಿ ಪಕ್ಕದಲ್ಲಿರೋ ಸೆಲ್ಸ್ನ ಸಾಯ್ಸೋಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರಿಂದ ಆಗ್ಬೋದು. ಈಗ ರಸ್ಟ್ ಹಿಡಿದು ಪಕ್ಕದಲ್ಲಿ ಕಿಲ್ಬಾಗಿರೋ ಪೈಪ್ನ ಇನ್ನೂ ಕೂಡ ಕಿಲ್ಬ್ ಮಾಡ್ಕೊಂಡು ಹೋಗ್ತದಲ್ಲ, ಅದೇ ಥರ ಈ ಆಲ್ಫಾ ಸಿಂಕ್ಲಿನ್ ಅನ್ನೋದು ಬ್ರೈನಲ್ಲಿ ಡೆಪಾಸಿಟ್ ಆಗಿ ಪಕ್ಕದಲ್ಲಿರೋ ನರ್ವ್ಗಳನ್ನ ಡ್ಯಾಮೇಜ್ ಮಾಡ್ತಾ ಹೋಗ್ತದೆ.
ಹ್ಮ್ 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 ಹ್ಮ್
ಎರಡನೇ ಇಂಪಾರ್ಟೆಂಟ್ ಇದಂತ ಹೇಳಿದ್ರೆ, ಇವರಿಗೆ ನ್ಯೂರೋ ಡಿಜನರೇಷನ್ ಜೊತೆಗೆ ಯಾವ್ದಾರು ಟಾಕ್ಸಿನ್ ಅಂತ ಕರಿತೀವಿ, ಯಾವ್ದಾರ ಒಂದು metal, heavy metal, manganese exposure, copper exposure.
ಹ್ಮ್ ಹ್ಮ್
ನಾವು ಇತ್ತೀಚಿನ ದಿನಗಳು ನೋಡ್ತೀವಿ ಕಾಪರ್ನಲ್ಲಿ, ಕಾಪರ್ ವೆಸಲ್ಸ್ನಲ್ಲೇ ನೀರು ಕುಡಿಯೋದು ಅದೆಲ್ಲ ಕಾಮನಾಗಿ ಯೂಸ್ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಬಟ್ ಕಾಪರ್ ದೇಹಕ್ಕೆ ಎಷ್ಟು ಮುಖ್ಯನೋ ಅದೇ ಥರ ಅದು ಇನ್ನೂ ಡ್ಯಾಮೇಜ್ ಕೂಡ ಮಾಡಬಹುದು ಕಾಪರ್.
ಓಕೆ.
ಈ ಕಾಪರ್ ಬಂದ್ಬಿಟ್ಟು ಬೇಸಲ್ ಗ್ಯಾಂಗ್ಲಿಯಾದಲ್ಲಿ ಡೆಪಾಸಿಟ್ ಆಗಿ ಬೇಸಲ್ ಗ್ಯಾಂಗ್ಲಿಯಾದಲ್ಲಿರೋ ನ್ಯೂರಾನ್ಸ್ನ ಸಾಯಿಸಲೂಬಹುದು.
ಹ್ಮ್ ಹ್ಮ್
ಸೊ ಅದಕ್ಕೆ ಕಾಪರ್ ವೆಸಲ್ಸಲ್ಲಿ ನೀರು ಕುಡಿಬೇಕಾದ್ರೆ ನೀವು ಮೋರ್ ದೆನ್ 8 ಅವರ್ಸ್ಗಿಂತ ಜಾಸ್ತಿ ಸ್ಟೋರ್ ಮಾಡಬಾರ್ದು.
ಹ್ಮ್ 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 ಓಕೆ.
ಸೊ ಬರೀ plain water has to be stored in copper vessels. ಅಂದರೆ ಶುದ್ಧವಾದ ನೀರನ್ನು ಮಾತ್ರ ಅದರಲ್ಲಿ ಸ್ಟೋರ್ ಮಾಡಬೇಕು.
ಹ್ಮ್
ಕೆಲವು ಆ್ಯಸಿಡ್ ಅಂಶ, ಫಾರ್ ಎಕ್ಸಾಂಪಲ್ ತಾಮ್ರ
ಹ್ಮ್ ಹ್ಮ್ ಅಂದರೆ ತಾಮ್ರದ ಪಾತ್ರೆಯಲ್ಲಿ ಬಿಸಿ ವಸ್ತುಗಳನ್ನ ಅಥವಾ ಬಿಸಿ ನೀರನ್ನೆಲ್ಲ ಹಾಕಬಾರ್ದು ಅಂತನಾ?
ನೀರನ್ನು ಹಾಕ್ಬೋದು ಮತ್ತು ಬಿಸಿ ನೀರನ್ನು ಹಾಕಬಾರ್ದು.
ಹ್ಮ್ ಹ್ಮ್
ಬಿಸಿ ನೀರು ಮತ್ತು ಆಮ್ಲೀಯ ಪದಾರ್ಥ ಅಂತ ಹೇಳಿದ್ರೆ ಆ್ಯಸಿಡಿಕ್ ಪದಾರ್ಥ, ಫಾರ್ ಎಕ್ಸಾಂಪಲ್ ನಿಂಬೆಹಣ್ಣಿನ ಜ್ಯೂಸ ಆಗ್ಬೋದು, ಬಟರ್ ಮಿಲ್ಕ್ ಆಗ್ಬೋದು, ಅದನ್ನೆಲ್ಲ ಸ್ಟೋರ್ ಮಾಡಿ ಕುಡಿಬಾರ್ದು.
ಹಾಂ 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 ಲೆಮನ್, ಹಾಂ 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 ಹ್ಮ್ ಹ್ಮ್
ಯಾಕೆಂದರೆ ಆ್ಯಸಿಡಿಕ್ ಎನ್ವಿರಾನ್ಮೆಂಟಲ್ಲಿ ಕಾಪರ್ ವೆಸಲ್ಸಲ್ಲಿರೋ copper that will be released into that liquid.
Okay.
ಆವಾಗ ಕಾಪರ್ ಯಥೇಚ್ಛವಾಗಿ ಒಳಗಡೆ ಹೋಗುತ್ತೆ. ಸೊ ಯಥೇಚ್ಛವಾಗಿ ತಗೊಂಡಾಗ ಕೂಡ ಇದಾಗುತ್ತೆ.
ಹ್ಮ್ ಹ್ಮ್
ಸೊ ಜ್ಞಾಪಕ ಇಟ್ಕೊಳ್ಳಿ, ಕಾಪರ್ ವೆಸಲ್ಸ್ನ not more than 8 hours store ಮಾಡಬಾರ್ದು. ಈ ಥರ ಬಟರ್ ಮಿಲ್ಕು ಅಥವಾ ಇದನ್ನು ಕುಡಿಬಾರ್ದು.
ಹ್ಮ್ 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 ಓಕೆ. ಸೊ ತಾಮ್ರದ ಪಾತ್ರೆ ಒಳ್ಳೆಯದು ಅನ್ನೋದನ್ನು ನಾವು ಕೇಳಿರ್ತೀವಿ, ಬಟ್ ಅದರಲ್ಲೂ ಕೂಡ ಎಫೆಕ್ಟ್ ಆಗುತ್ತೆ. ಲೈಕ್ ನಾವು ಹೇಗೆ ಯೂಸ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಅಂತ.
ಅದೇ ಖಂಡಿತ ಖಂಡಿತ ಖಂಡಿತ.
ಅದರ್ then some factors ಯಾವುದಾದ್ರೂ ಎಫೆಕ್ಟ್ ಆಗುತ್ತೆ ಡಾಕ್ಟರ್?
ಇನ್ಸೆಕ್ಟಿಸೈಡ್ ಎಕ್ಸ್ಪೋಷರು, ಸೊ ಇದೆಲ್ಲ ಎಕ್ಸ್ಪೋಸ್ ಆಗುತ್ತೆ. And active life style and active ಆಗಿ ಫಿಸಿಕಲಿ ಆ್ಯಕ್ಟಿವ್ ಆಗಿರೋದು, ಮೆಂಟಲಿ ಆ್ಯಕ್ಟಿವ್ ಆಗಿರೋದು ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ನಾವು ಇರೋ ನರ್ವ್ಸ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಫಿಸಿಕಲಿ ಆ್ಯಕ್ಟಿವ್ ಆಗಿರೋವಂಥದ್ದು ಆ್ಯಂಡ್ ಮೆಂಟಲ್ ಟಾಸ್ಕ್ಸ್.
ಹ್ಮ್ ಹ್ಮ್ ಹ್ಮ್
ಸೊ ಹೊಸಾದ ಕಲಿಕೆನ ಎಷ್ಟು ತೊಡಗಿಸ್ಕೊಳ್ತೀವೋ ಅಷ್ಟು ಬ್ರೈನ್ ಡಿಜನರೇಷನು ಕಡಿಮೆ ಆಗ್ತದೆ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಒಂದು ಡಿಗ್ರಿ ಆಯಿತು, ನಾವು ನೆಕ್ಸ್ಟ್ ಏನೋ ಒಂದು ಮಾಸ್ಟರ್ಸ್ ಮಾಡ್ತೀವಿ, ತದನಂತರ ಕಲಿಕೆನ ಬಿಡಬಾರ್ದು. So you have to learn something in your life which is needed for your profession and also for your personal life.
personal Life. Hmm
And one more important thing is hobbies. Hobbies ಅನ್ನೋದು ತುಂಬ ಇಂಪಾರ್ಟೆಂಟ್.
ಹ್ಮ್
ಸೊ ಹಾಬೀಸ್ ಎಷ್ಟು ಜಾಸ್ತಿ ಇರ್ತದೆ ಅಥವಾ ಎಷ್ಟು ರೆಗ್ಯುಲರಾಗಿ ನಾವು ಹಾಬೀಸಲ್ಲಿ ಇನ್ವಾಲ್ವ್ ಆಗ್ತೀವಿ ಅಷ್ಟು ನ್ಯೂರೋ ಡಿಜನರೇಷನ್ ಕಡಿಮೆ ಆಗ್ತದೆ. That has been shown by the studies.
hmm hmm ಹ್ಮ್ ಹ್ಮ್
ಈ ಹಾಬೀಸ್ ಅಂದರೆ ಬರೀ ಇಂಡೋರಲ್ಲಿ ಕೂತ್ಕೊಂಡು ಮಾಡೋವಂಥ ಹಾಬೀಸ್ ಅಲ್ಲ, it can be outdoor also. So I would prefer, ನಾನು ಹೇಳೋದೇನೆಂದರೆ, ಸೊ ಒಂದು indoor activity like painting, drawing, reading, ಇದ್ರ ಜೊತೆಗೆ you can have one more hobby which is outdoor.
ಹ್ಮ್
ಸೊ ಲೈಕ್ ಜಾಗಿಂಗ್ ಹೋಗುವಂಥದ್ದು, ಕ್ರಿಕೆಟ್ ಆಡುವಂಥದ್ದು, some activity, gardening, where we expose ourselves to the sun.
ಹ್ಮ್ hmm
So that's also very important. ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್
ಸೊ ಇದ್ರ ಜೊತೆಗೆ ಇತ್ತೀಚಿನ ದಿನಗಳು ನಾವು ನೋಡ್ತಾ ಇರೋ ಪಾರ್ಕಿನ್ಸೋನಿಸಮ್ ತೊಂದರೆ ಅಂತ ಹೇಳಿದ್ರೆ ಡ್ರಗ್ ಇಂಡ್ಯೂಸ್ ಪಾರ್ಕಿನ್ಸೋನಿಸಮ್.
ಹ್ಮ್ ಹ್ಮ್
ಮತ್ತು ಮಾತ್ರೆಗಳು ನಾವು ಎಷ್ಟು ತೊಗೋತೀವಲ್ಲ, ಅನ್ನೆಸೆಸರಿಯಾಗಿ ತೊಗೊಂಡಾಗ, ಯಥೇಚ್ಛವಾಗಿ ತೊಗೊಂಡಾಗ, ವಿತೌಟ್ ಅಡ್ವೈಸ್ ಪ್ರೊಲಾಂಗ್ ಪೀರಿಯಡ್ ಅಂತ ಡಾಕ್ಟ್ರ್ ಏನೋ ಒಂದು ಎಸ್ಪೆಷಲ್ ಕಾಮನ್ನಾಗಿ ಕಾಣಿಸೋದು ಗ್ಯಾಸ್ಟ್ರೈಟಿಸ್ ಮೆಡಿಸಿನ್.
ಹ್ಮ್ ಹ್ಮ್
ಗ್ಯಾಸ್ಟ್ರೈಟಿಸ್ ಮೆಡಿಸಿನ್ನ ತಗೋಬೇಕಾದ್ರೆ ಡಾಕ್ಟರ್ ಸಲಹೆ ಇಲ್ದಿರ ಮುಂದುವರ್ಸ್ಕೊಂಡು ಹೋದಾಗ ಈ ಥರ ಆಗೋ ಚಾನ್ಸಸ್ ಇರ್ತದೆ.
ಹ್ಮ್ ಹ್ಮ್
ಸೊ ಎರಡನೇದು psychiatric medications we use commonly. So ಆವಾಗಲೂ ಕೂಡ ಯಥೇಚ್ಛವಾಗಿ ಅಥವಾ ಕಂಟಿನ್ಯೂಸ್ ಆಗಿ ಅಥವಾ ಎಕ್ಸ್ಟ್ರಾ ಡೋಸಸ್ನ ಅನ್ನೆಸರಿಯಾಗಿ ತೊಗೊಳ್ಳೋದ್ರಿಂದ ಕೂಡ ಇದು ಪಾರ್ಕಿನ್ಸೋನಿಸಮ್ನ ಟ್ರಿಗರ್ ಮಾಡಬಹುದು.
ಹ್ಮ್ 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 ಹ್ಮ್
ಸಮ್ಟೈಮ್ಸ್ ಚಿಕ್ಕ ವಯಸ್ಸಿನಲ್ಲೂ ಕೂಡ ಪಾರ್ಕಿನ್ಸನ್ ಬರಲಿಕ್ಕೆ infections, viral infections of brain can trigger this things.
okay. hmm hmm Okay.
And young people and especially ಫೀಮೇಲ್ಸಲ್ಲಿ and elderly ಪಾಪ್ಯುಲೇಷನಲ್ಲೂ ನೋಡ್ತೀವಿ, ಆಟೋಇಮ್ಯೂನ್ ಎನ್ಕೆಫಲೈಟಿಸ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
So autoimmune encephalitis can also cause this movement disorders in many people.
Okay okay. So movement disorders ಅಂತ ಹೇಳಿದಾಗ ಮೇಯ್ನ್ ಆಗಿ ನಾವು ನೋಡೋದ್ರಲ್ಲಿ ಪಾರ್ಕಿನ್ಸನ್ಸ್ ಹಾಗೆಯೇ ಟಿಕ್ ಅಂತ ನೀವು ಹೇಳಿದರೆ ಅದ್ರ ಜೊತೆಗೆ OCD. So ಇದು ಮೂರು ಮುಖ್ಯವಾಗಿರುತ್ತೆ ಡಾಕ್ಟರ್.
Yeah,
ಇದನ್ನು ಬಿಟ್ಟು ಬೇರೆ ಏನಾದರೂ ಇದೆಯಾ ಅಂತ?
essential tremor ಅಂತ ಇನ್ನೊಂದು ಕರಿತೀವಿ. ಎಸೆನ್ಷಿಯಲ್ ಟ್ರೆಮರ್ ಅಂತ ಹೇಳಿದ್ರೆ that also is like Parkinson, ಅದು ಕೈ ಕಂಪನಗಳ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಯೂಶಲಿ 60 ವರ್ಷದ ನಂತರ ಸ್ಟಾರ್ಟ್ ಆಗ್ತದೆ ಅದು ಕೂಡ.
ಹ್ಮ್ ಹ್ಮ್
ಸಮ್ಟೈಮ್ಸ್ ಕೆಲವ್ರಿಗೆ ಚಿಕ್ಕ ವಯಸ್ಸಿನಲ್ಲೇ ಸ್ಟಾರ್ಟ್ ಆಗ್ತದೆ. ಕೆಲವ್ರಿಗೆ ಸುಮ್ಮನೆ ಕೂತ್ಕೊಂಡಿದ್ದಾಗ ಏನಾದ್ರು ವಸ್ತು ಇಟ್ಕೊಂಡಾಗ ಕೈ ನಡ್ಗಕ್ಕೆ ಸ್ಟಾರ್ಟ್ ಆಗುತ್ತೆ, ತಲೆ ನಡ್ಗಕ್ಕೆ ಸ್ಟಾರ್ಟ್ ಆಗುತ್ತೆ, ವಾಯ್ಸ್ ನಡ್ಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದು ಅನುವಂಶಿಕವಾಗಿ ಬರೋದಲ್ಲಿ ತುಂಬ ಕಾಮನ್.
ಹ್ಮ್ ಹ್ಮ್ ಹ್ಮ್
ಮನೇಲಿ ಯಾರಿಗಾದ್ರೂ ಫ್ಯಾಮಿಲಿ ಹಿಸ್ಟ್ರಿ ಇರಬಹುದು. ಸೊ ಬಟ್ ಇದು ಅನುವಂಶಿಕವಾಗಿ ಬಂದರೂ ಕೂಡ ಇದು ಲೈಫ್ ಥ್ರೆಟನಿಂಗ್ ಅಲ್ಲ, ಗಾಬರಿ ಬೀಳಬಾರ್ದು, ಲೈಫ್ ಥ್ರೆಟನಿಂಗ್ ಅಲ್ಲ.
ಹ್ಮ್ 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 ಹ್ಮ್
And with medication, physiotherapy and lifestyle modifications, ಅದರಿಂದಾಗಿ ಇದನ್ನು ಕಡಿಮೆ ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು.
ಹ್ಮ್ ಹ್ಮ್
ಅವ್ರು they can go to their normal routine activities, need not worry about that essential tremor ಅನ್ನೋದು.
Okay okay. hmm hmm ಓಕೆ. ಸೊ ನಮಗೆ ಅರಿವಿಲ್ದೇನೆ ಕೆಲವೊಂದಿಷ್ಟು ವಿಚಾರಗಳು ನಮಗೆ ನಾವು ಅದನ್ನು ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ಸೊ ಮೂಮೆಂಟ್ ಡಿಸಾರ್ಡರ್ ಅಂತ ಹೇಳಿದರೆ ಏನು, ಡೈಲಿ ಲೈಫಲ್ಲಿ ಯಾವೆಲ್ಲ ಮಿಸ್ಟೇಕ್ಸ್ನ ನಾವು ಅವಾಯ್ಡ್ ಮಾಡಬೇಕಾಗತ್ತೆ, ಟ್ರೀಟ್ಮೆಂಟ್ ಆಪ್ಷನ್ಸ್ ಏನೆಲ್ಲ ಇರುತ್ತೆ, ಸೊ ಎಲ್ಲ ವಿಚಾರದ ಬಗ್ಗೆ ನಮ್ಮ ಆಡಿಯನ್ಸಿಗೆ ಒಂದು ಇನ್ಫಾರ್ಮೇಟಿವ್ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much doctor.
ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಧನ್ಯವಾದಗಳು. Thank you all.
Thank you sir, thank you so much. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮೂವ್ಮೆಂಟ್ ಡಿಸಾರ್ಡರ್ ಅಂದರೆ ನಮ್ಮ ಚಲನೆಯಲ್ಲಿ ಆಗುವಂಥ ಅಸ್ವಸ್ಥತೆ ಯಾವುದಿಲ್ಲ, ಈ ವಿಚಾರದ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.